ಹಾಂ ಹಾಂ, just lift your legs and come. Legs ಅವ್ರುಗಳು ಹೇಳಿದ್ದು. ಜಾಗ ಮಾತ್ರ ಸಖತ್ತಾಗಿದೆ, ಸೂಪರ್ ಆಗಿದೆ ಜಾಗ. ಬಂದೆ ಬಂದೆ. ಆಕ್ಟಿವಾ ಸ್ವಲ್ಪ ಕಷ್ಟ,
ಆಗುತ್ತೆ, ಈ ಗ್ಯಾಪಲ್ಲಿ ಹೋಗುತ್ತೆ. ಕಾಲಿಟ್ಕೊಂಡು ಹೋಗು.
ಆಕ್ಟಿವಾ ಹೋಗುತ್ತೆ, ಬುಲೆಟ್ ಬೀಳ್ಸ್ಬಿಟ್ಟಿರಾ. ಹೋಗಿ ಹೋಗಿ ಮುಂದೆ ಹೋಗಿ
ಭಯ, ಅಲ್ಲಿ ಗಾಡಿ ಯೂಟರ್ನ್ ಆಗುತ್ತಂತ.
ಹೋಗಿ ಹೋಗಿ ಮುಂದೆ. ಆಗುತ್ತೆ ಆಗುತ್ತೆ bro, come from that side.
ಭಯ, ಇಲ್ಲಿ ಇನ್ನೂ ಮಜಾ ಇದೆ.
ऐसे आ जाओ, ऐसे।
ಹಾಂ,
हाँ, गया गया।
ವೆಯ್ಟ್ ಬ್ರೋ, will come. ಸಿಕ್ಕಾಕಂಥದ್ದು.
अबे बाहुबली इधर से ही ठीक था रे।
ಹಾಂ, ಈ ಕೂಡ come from here only.
Water crossing ಇದೆ
<laughs>
ನಡಿ. ಅದು ಎಲ್ಲಿ ಕೆಸರಿದೆಯೋ ಗೊತ್ತಿಲ್ಲ, ಹಿಂದೆ ಬಂದಿರಪ್ಪ.
GoPro 27%
okay, ಗಾಡಿ ಚೇಂಜ್ ಮಾಡೋಣ.
bro. ಇದು this is thorns.
ಗುರು, ಬ್ಯಾಕ್ ವಿಡಿಯೋ ಮಾಡು.
ಏ ವಾಟರ್ ಕ್ರಾಸಿಂಗ್ ಅಂತೆ. ಶಿವಭಯ್ಯ ಮರ್ಯಾದೆ ತೆಗಿಬೇಡಿ, ನಡೀರಿ. <laughs> ಫಾಕ್, ಏನು ಅಷ್ಟು ಡೀಪ್ ಇದೆಯಾ ಬ್ರೋ? It's very deep. ಇರಿ ಇರಿ, ಫೋಟೋ ತಗೋ ಬರ್ತೀನಿ ಅವ್ರು ಬರೋದನ್ನ.
हाँ, इधर से जाओ तुम, मैं तो निकल जाऊंगा।
ಹಾಂ ಹಾಂ
हेवी राइडर है तेरा भाई।
बहुत बड़ा खड्डा है ये।
खड्डा तो है, तो एक काम करना, इधर से लेके आ नीचे से।
ಗುರು, ಗಾಡಿ ಒಂದ್ ಸೆಕೆಂಡ್ ಫುಲ್ ಮುಳುಗಂಗಾಯ್ತು.
bro, you can just come off.
ಈ ಮುಳ್ಳೆಯಿಂದ ಬರೋಕೆ.
ಹಾಂ, is confidence, he has that confidence. Come on bro, just lift your legs and come. That's it.
Wow, you stay there, don't off the ಗಾಡಿ.
Wow, off roading. <laughs> No no, just raise it. No silencer, there might be water inside.
ಹಾಂ, okay, ನಾನು ಮುಂದೆ ಹೋಗ್ತೀನಿ.
Raise it, raise it, raise it. Off ಆಗ್ತಿದೆ ಅನ್ಸುತ್ತೆ.
ಇಲ್ಲ,
ಹಾಂ ನಡೀರಿ, go.
Little come back.
Wow, Crazy.
I guys enjoying it? <laughs>
How can I not? चला लेंगे अब, यहाँ तक आ गए तो अंतरिक्ष में पहुंच।
ಇನ್ನೂ ಇದೆ, ಹಿಂಗೆ ಹಿಂಗೆ ಹೋಗೋಣ.
ಏ ಅಲ್ಲಿ ಕಾಲ್ದಾರಿ ಇದೆ, ತಗೊಂಡೋಗ್ಬಿಡೋಣ.
ಎಲ್ಲಿ ಗಂಟೆ ಹೋಗುತ್ತೆ? ಇವ್ರು ಇಲ್ಲಿ ನಿಲ್ಸವ್ರೆ
ಅವ್ರು ನಿಲ್ಸವ್ರೆ ನೋಡಿ.
ನೋಡ್ಲ ಅಲ್ಲಿ ಗಂಟ.
Now I understood why do we need a good bike.
ಹಾಂ,
सब ऐसे भी टेस्ट।
तेरा गाड़ी का पैसा वसूल हो गया यार आनंद।
ಆಗಲ್ವಾ?
ಕಲ್ಗಳು ಫುಲ್ ಇಲ್ಲಿಂದ ಕಲ್ಗಳು.
ಗಾಡಿ ಎಲ್ಲ ನಡ್ಕೊಂಡ.
ಇನ್ನು ನಡ್ಕೊಂಡು ಹೋಗ್ಬೇಕು, ಆಗಲ್ಲ ಗಾಡಿ.
ಪೀಸಾಗಿ ಯಾರಾದ್ರು ಒಂದ್ ಇಬ್ರು ಮೂರು ಜನ ಬಂದು ಹೋಗೋ ತರ.
ಜೀವನದಲ್ಲಿ ಫಸ್ಟ್ ಟೈಮ್ ಒಳ್ಳೆ ಮೆಸೇಜ್ ಕೊಡ್ತಿದ್ದೀರಾ ಶಿವಭಾಯಿ.
ನಾವು ಅಷ್ಟೇ ಪ್ಲೇಸ್ ಹಾಕಲ್ಲ ಯೂಟ್ಯೂಬ್ ಅಲ್ಲಿ,
ಪ್ಲೇಸ್ ಹಾಕೋಣ ಅಂತ ಇನ್ನೇನು ಹಾಕ್ತೀವಿ?
ನೇಮ್ ಹಾಕಲ್ಲ. ಭಯ, ಈ ಮಳೆ ಬಂದ್ರೆ ಹೆಂಗಿರುತ್ತೆ?
ಸೂಪರ್.
ಭಯ, ನೀನ್ ಹೇಳಿದ್ ಕರೆಕ್ಟ್, ಆ ಕಡೆಯಿಂದ ಬರ್ತೈತೆ.
ಅದೇ ಇದು ಭಯ್ಯ, ಅತ್ತಿ ಇದು ಆನೆಕಲ್ಲಲ್ಲಿ ಒಂದು ಫಾಲ್ಸ್ ಐತಲ್ಲ, ಆ ಥರ. ಹಾಂ,
ಮುತ್ಯಾಲ ಮಡುಗು ನಾನು ಹೋಗ್ತೀನಿ, ಹೋಗಿದ್ದೀನಿ.
ಹೋಗಿದ್ದೀನಿ ಬ್ರೋ. It's bhaiya, ಒಂದು ನಿಮಿಷ ಅಲ್ಲಿ ನಿಂತ್ಕೊಳ್ಳಿ, ಜಾರ್ತೈತೆ. ನಾನು ಬಿದ್ದರೆ ನನ್ನ ಕಂಟೆಂಟ್ ನನಗೆ ಬರುತ್ತೆ ಆಮೇಲೆ.
It goes more famous, bro.
ಹಾಂ, ಬಂದ್ಬಿಟ್ಟೆ ಬಂದ್ಬಿಟ್ಟೆ.
If you fall, it will be more
ಹಾಂ, people will like that more.
people will like that.
Case
ಪಾಪ ಎಲ್ಲೋ ಸುಮ್ಮನೆ ಹೋಗ್ತಾ ಇದ್ರು, ಚೆನ್ನಾಗಿರೋ ಜಾಗ ತೋರಿಸ್ತೀರಿ ನಮ್ಮ ಜೊತೆ ಬನ್ನಿ ಅಂದಿದ್ದೆ, ಬಂದ್ಬಿಟ್ಟವ್ರೆ. ಫುಲ್ ಖುಷಿ. ನಾವು ಮೇಲೋಗಿ ನೋಡ್ಕೊಂಬರೋಣ. ಓ, ಐಫೋನ್ ಇಟ್ಕೊಂಡು ಹತ್ತೋದು ಕಷ್ಟ ಸ್ವಲ್ಪ, ಐಫೋನ್ ಒಳಗಿಟ್ಬಿಟ್ಟು ಹತ್ತೀನಿ. ಸೊ ಗೈಸ್, ಹೆಂಗೋ ಕಷ್ಟಪಟ್ಟು ಮೇಲೆ ಹತ್ಬಿಟ್ಟೆ. ಸೊ ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹತ್ತೋದು ಸಖತ್ ಕಷ್ಟ ಇದೆ. ಮಳೆ ಬಂದಾಗ ಇಲ್ಲಿ ಪೂರ್ತಿ ಫಾಲ್ಸು, ಈ ಬಂಡೆಕಲ್ ನಮಗೆ ಕಾಣೋದೇ ಇಲ್ಲ ಅಂತೆ. ಬಾಯ್ಸ್ ಸಿಕ್ಕಿದ್ರಲ್ಲ ಲೋಕಲ್ ಎಕ್ಸು, ಅವ್ರುಗಳು ಹೇಳಿದ್ದು. ಜಾಗ ಮಾತ್ರ ಸಖತ್ತಾಗಿದೆ. ಇಲ್ಲಿ ನೋಡಿ, ಚಿಕ್ಕದಾಗಿ ಫಾಲ್ಸು, ಸೂಪರ್ ಆಗಿದೆ ಜಾಗ. ಬಂದೆ ಬಂದೆ. ಸೊ ಲೋಕಲ್ ಹುಡುಗರು ಸಿಕ್ಕಿದ್ರು, ಅಂದರೆ ಫಾರೆಸ್ಟ್ ಆಫೀಸರ್ಗಳು ಸ್ವಲ್ಪ ಜನ, ಅವರು ಸುಮ್ಮನೆ ಫ್ರೆಂಡ್ಸ್ ಜೊತೆ ಇಲ್ಲಿ ಬಂದು ಮಾತಾಡ್ಕೊಂಡು ಕೂತವ್ರೆ. ನಮಗೆ ತುಂಬ ಚೆನ್ನಾಗಿ ಸಹಕಾರ ಮಾಡಿದ್ರು. ಅಂದರೆ ಜಾಗಗಳು ಹೇಳಿದ್ರು, ಎಲ್ಲೆಲ್ಲಿ ಏನೇನಿದೆ, ಹೆಂಗೆ ಹೆಂಗೆ ಹೋಗ್ಬೇಕು, ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿದ್ರು ಅಂತ. ಎಲ್ಲ ನಮ್ಮ ಕನ್ನಡದವರು, ಅದೇ ಖುಷಿ ನಮಗೆ. ಸೊ ಮತ್ತೆ ಸ್ವಲ್ಪ ದೂರ ಟ್ರಕ್ಕಿಂಗ್ ಮಾಡಿಬಿಟ್ಟು ಮೇಲೋಗಿ ಮೋಟೋ ಬ್ಲಾಗಿಂಗಲ್ಲಿ ಸಿಗೋಣ. ಅದೇನೋ ಗೊತ್ತಿಲ್ಲ, ಕ್ಯಾಮ್ರಾ ಹಾಕೊಂಡು ಮಾತಾಡ್ಕೊಂಡು ಹೋಗೋದಂದ್ರೆ ಖುಷಿ. ಏನ್ ಭಯ್ಯ, ಏನೋ ನಗ್ತಾ ಇದ್ದೀರಾ ಒಬ್ರೆ?
ಒಬ್ನೇ ಮಾತಾಡ್ಕೊ ಬರ್ತಿದ್ಯಲ್ಲ ಅದಕ್ಕೆ.
ಸೊ ಕಾರು ಆಟೋದಲ್ಲಿ ಬಂದರೆ ಇಲ್ಲಿ ತನಕನೇ ಹೋಗೋದು, ಬೈಕ್ ಮಾತ್ರ ಇನ್ನೊಂದು ಸ್ವಲ್ಪ ದೂರ ಹೋಗುತ್ತೆ. ಸೊ ಹುಡುಗ್ರು ಯಾರೋ ಬಂದಿದ್ರಲ್ಲ ನಮ್ಮ ಜೊತೆಗೆ, ಎಲ್ಲ ಫುಲ್ ಖುಷಿ ಆಗ್ಬಿಟ್ಟವ್ರೆ. ಬ್ರೋ thanks bro ಅಂತ ಹೇಳಿದ್ದೆ ಹೇಳಿದವರು. ವೀಕೆಂಡು ಸೂಪರ್ ಆಗಿತ್ತು ಹಂಗೆ ಹಿಂಗೆ ಅಂತ. ತುಂಬ ಹತ್ರ ಗೈಸ್. ಆದರೆ ಏನಂದರೆ this place is restricted, ಎಲ್ಲರಿಗೂ ಬಿಡಲ್ಲ. ಸೊ ಇವತ್ತು ನಮಗೆಲ್ಲ ಒಬ್ರು ಪರಿಚಯ ಆಯಿತು, ಅವರಿಂದ ನಾವು ಬರ್ದಂಗೆ ಆಯಿತು ಅಷ್ಟೇ. ಅಂದರೆ ಲೋಕಲ್ ಹೆಡ್ಸ್, ಈಗ ಊರಿಗೆ ಸ್ವಂತದವರು ಇದ್ದರೆ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ನಾವಾಗ ನಾವೇ ಬರ್ತೀವಿ ಅಂದರೆ 100% ಬಿಡಲ್ಲ ಈ ಜಾಗಗಳಿಗೆ. ಸೊ ಏನಕ್ಕೆ ಈ ಥರ ಎಲ್ಲ ಅಂದರೆ ಬೇರೆ ಕಡೆ ಊರಿಂದ ಎಲ್ಲ ಬಂದು ಇಲ್ಲಿ ಬೇಟೆಗಳು ಮಾಡೋದು, ಅದು ಇದು ಕಾರ್ಯಕ್ರಮಗಳು ನಡೆಯುತ್ತಂತೆ. ಸೊ ಅದನ್ನೆಲ್ಲ ತಪ್ಸೋದಕ್ಕೆ ಈ ಕಡೆ ರೌಂಡಿಂಗ್ಸ್ ಬರ್ತಾ ಇರ್ತಾರೆ. ನೋಡ್ಗುರು, ನಾವು ಬಂದರೆ ನಾವು ನೇಚರ್ಗೆ ಹಾರ್ಮ್ ಮಾಡಲ್ಲ. ನಾವು ನೇಚರಲ್ಲಿ ಬಂದ್ಬಿಟ್ಟು ಪ್ಲಾಸ್ಟಿಕ್ ಬಿಸಾಕೋದು, ತಿನ್ನೋದು. ಫಸ್ಟ್ ಆಫ್ ಆಲ್ ಹೋಟ್ಲಿಗೆ ಹೋದ್ರೇ ನೆಟ್ಟಿಗೆ ತಿನ್ನಲ್ಲ, ಇನ್ನು ಇಲ್ಲೆಲ್ಲ ಪಾರ್ಸಲ್ ಕಟ್ಕೊಂಬಂದು ತಿನ್ನೋಷ್ಟು ಶೋಕಿ ನಮಗಿಲ್ಲ. ನಾವು ಬರ್ತೀವಿ, ರೋಡ್ಗಳು ಎಂಜಾಯ್ ಮಾಡ್ತೀರಿ, ನೇಚರ್ ಎಂಜಾಯ್ ಮಾಡ್ತೀರಿ, ಕ್ಯಾಪ್ಚರ್ ಮಾಡ್ಕೊತೀವಿ, ಹೋಗ್ತೀವಿ ಅಷ್ಟೇ. ಆ್ಯಕ್ಚುಲಿ ಮನುಷ್ಯನ ಮನಸ್ಸು ಸಖತ್ ಫಾಸ್ಟು, ಮಿಂಚಿಗಿಂತ ಫಾಸ್ಟ್ ಅದು. ಸೊ ಆ ಮನಸ್ಸನ್ನು ಬಿಟ್ಬಿಟ್ರೆ ಓಡ್ತಾ ಇರುತ್ತೆ, ಅದಕ್ಕೆ ಹಿಡಿಯೋರೇ ಇಲ್ಲ. I mean ಲಗಾಮ್ ಇಲ್ಲದೆ ಇರೋ ಕುದುರೆನ ಬಿಟ್ಟರೆ ಹೆಂಗೆ ಓಡುತ್ತೆ ಆ ಥರ ಓಡ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ತಲೆ ಅಂತ ಬುದ್ಧಿ ಕೊಟ್ಟಿರ್ತಾನಲ್ಲ ದೇವರು, ಆ ಬುದ್ಧಿನ ಲಗಾಮ್ ಥರ ಹಾಕಿ ಮನ್ಸನ್ನ ಹಿಡ್ದು ಎಳ್ದು ಹಿಡ್ಕೊಂಡ್ರೆ ಆವಾಗೆಲ್ಲ ಕರೆಕ್ಟಾಗಿ ಇರುತ್ತೆ. ಇಲ್ಲ ಅಂದರೆ ಈಗ ಏನೇನು ನಡೀತಾ ಇದೆಯಲ್ವ ಸಮಾಜದಲ್ಲಿ, ಆ ಥರ ಎಡವಟ್ಟುಗಳಾಗ್ಬಿಡುತ್ತೆ. So I'm not judging anything here. ಫಾರೆಸ್ಟಲ್ಲಿ ನಂಗೆ ಈ ಥರ ಏನು ಮನ್ಸಿಗೆ ಬಂತು ಹೇಳ್ಬೇಕಂತ ಅದನ್ನು ಹೇಳ್ದೆ. ಸರ್, ನನ್ನ ವ್ಲಾಗ್ಸ್ ನೋಡಿ, ರೀಲ್ಸ್ ನೋಡಿ ಬಂದು ಕಮೆಂಟ್ ಹಾಕಿ ಮೆಸೇಜ್ ಮಾಡೋರಿಗೆ ಸೀರಿಯಸ್ ಆಗಿ ಹಾರ್ಟಿಂದ ಅವ್ರಿಗೆಲ್ಲ ಧನ್ಯವಾದ. ಯಾಕಂದರೆ ಯಾರು ಗೊತ್ತಿಲ್ಲದೆ ಇರೋ, ಪರಿಚಯ ಇಲ್ಲದೆ ಇರೋರ್ಗೆ ಬಂದ್ಬಿಟ್ಟು ಮೆಸೇಜ್ ಹಾಕಿ ಹೇಳ್ತೀರಲ್ವ ಟೈಮ್ ತೊಗೊಂಡು, that is actually very great. ಒಬ್ಬರನ್ನ ಸಪೋರ್ಟ್ ಮಾಡೋ ಅಂಥ ಮನಸ್ಸು ನಿಮ್ಮದಿದೆ ಅಲ್ವಾ, ಆ ಥರ ಮನಸ್ಸು ಎಲ್ಲರಿಗೂ ಬರಲ್ಲ. ಯಾಕೆ ಗುರು ಓಪನ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಜೊತೆಗಿರೋರೆ ನಾವು ಮಾಡೋ ಈ ಥರ ಅಡ್ವೆಂಚರ್ಸ್ಗಳನ್ನ ಇಷ್ಟ ಬೀಳಲ್ಲ. ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಸ್ವಲ್ಪ ಹೊಟ್ಟೆ ಹೊರ್ಕತ್ತಾರೆ.
ಸೊ ಇವ್ರುಗಳ ಮಧ್ಯೆ ಯಾರು ಅಂತ ಗೊತ್ತಿಲ್ಲದೆ ಇರೋರು ನೀವುಗಳು ಬಂದು ಸಪೋರ್ಟ್ ಮಾಡಿದಾಗ that is really great.
Crazy ಅಲ್ಲ
Heavy feel ಇತ್ತು ಭಯ ಈ ರೈಡು.
ಅಲ್ಲ,
ಸುಮ್ಮನೆ ಬಂದಿದ್ದು ನಾವು, ಅದು ನೋಡಿದ್ರೆ ಆಫ್ ರೋಡಿಂಗಿಗೆ ಆಫ್ ರೋಡಿಂಗು, ಅಡ್ವೆಂಚರ್ಗೆ ಅಡ್ವೆಂಚರು.
ದೇವಸ್ಥಾನ
ಆ
ದೇವಸ್ಥಾನನೂ ಆಗೋಯ್ತು.
ಓ ಅದ್ರಲ್ಲಿ ಹೊಸ ಪರಿಚಯಗಳು ಬೇರೆ.
ತಾಣ ಅವ್ರು ಫುಲ್ ಖುಷಿ ಅವಳಂತೂ.
ಓ
ಅಲ್ಲೆಲ್ಲರೂ ಕಾಫಿ ಕುಡಿಯೋಣ, ಕಾಫಿ ಕುಡ್ಬಿಟ್ಟು ಡಿಸ್ಪ್ಯಾಚ್ ಆಗೋಣ.
ಆ ಕ್ರೇಜಿ ರೈಡ್ ಮಾತ್ರ ಇವತ್ತು ಸೀರಿಯಸ್ ಆಗಿ. ನೋಡಿ ಮತ್ತೆ ವೆಂಕಿ ಬೈ ಹೇಳೋ ಥರ ದಿಢೀರ್ ರೈಡು, ದಿಢೀರ್ ಪ್ಲ್ಯಾನ್. ಪ್ರಕೃತಿ ಅಂದ್ರೇನೆ ಗುರು, ನೇಚರ್ is nature. ನೋಡಿ ಯಾವ ಸ್ಟ್ರೆಸ್ ಇಲ್ಲ, ಪ್ರೆಷರ್ ಇಲ್ಲ. ಅವರು ಇವರು ಕೇಳ್ತಾರೆ ನೀವು ಇಲ್ಲಿ ಇಷ್ಟೊತ್ತೇ ಇರಬೇಕು ಅಷ್ಟೊತ್ತೇ ಇರಬೇಕು ಅಂತ, ನಿಮಗೆ ನೇಚರ್ ಬೈಯೋದು ಇಲ್ಲ. ಅದಕ್ಕೆ ಫ್ರೆಂಡ್ಲಿ ಆಗಿದ್ರೆ ಅದು ಫ್ರೆಂಡ್ಲಿಯಾಗಿ ರಿಯಾಕ್ಟ್ ಮಾಡುತ್ತೆ. ಅದಕ್ಕೆ ಹಾರ್ಮ್ ಮಾಡಿ ಹಿಡ್ಕೊಂಡು ಗುಮ್ಮತ್ತೆ ಹಂಗೆ. ರೋಡ್ ನೋಡುಗರು ಏನು ಸಕ್ಕತ್ತಾಗಿದೆ. ಆಹಾ, ಒಂದೇ ರೋಡ್, ಸ್ಟ್ರೈಟ್ ರೋಡು. ಹಂಗೆ ತಪ್ಕೊಂಬಿಡೋಣ ಅನ್ಸುತ್ತೆ. ಹಾ
ಸ್ಟ್ರೈಟ್ ನೋಡಿ ವಿಡಿಯೋ ಮಾಡಕ್ ಮಸ್ತಾಗಿರೋದು.
ಯಾವುದು
ವಿಡಿಯೋ ಮಾಡಕ್ಕೆ ಸ್ಟ್ರೈಟ್
ಅರ್ಥ ಆಗಿಲ್ಲ.
ವಿಡಿಯೋ ಮಾಡ್ಬೇಕು, ಇಲ್ಲ ಸ್ಟ್ರೈಟ್ ಹೋಗ್ಬೇಕು.
ಸಾಕು ಬನ್ನಿ ಬೈ, ಆ ಟೈಮ್ ಆಗ್ಬಿಟ್ಟಿದೆ.
ಬಾಯ್.
ಸರಿ, bye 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 bye. So ಅವ್ರ ಜೊತೆ ಬಂದಿದ್ದವರು ಹುಡುಗಿ ಇದಾರಲ್ಲ, ಅವ್ರು ಕನ್ನಡದವರು. ಹಾಂ, ಸೊ ಹುಡುಗಿ ಮಾತ್ರ ಕನ್ನಡದವರು, ಇನ್ನು 3 ಜನ ಬಿಹಾರಿ ಅವರು. ಅವರೆಲ್ಲ ಕಂಪನಿ ಫ್ರೆಂಡ್ಸು, ಅದಕ್ಕೆ ಬಂದಿದ್ದಾರೆ ಧೈರ್ಯದಿಂದ. ಸೊ ನಮಗೆ ಫ್ರೆಂಡ್ ಆಗ್ಬಿಟ್ರು ಇವಾಗ. ಈ ಥರ ಟ್ರಯಲ್ಲು ಅದು ಬೇರೆ, ಅವ್ರಿಗೂ ಆಫ್ ರೋಡಿಂಗ್ ಇಷ್ಟ. ಭಯ ಮೇಲ್ಗಡೆ ಪೊದೆ ಪ್ರೇಮಿಗಳು. ಓ ಎಲ್ಲೋದ್ರು ಇವ್ರುಗಳೇ ಅವರಪ್ಪ.
ನಾವು ನನ್ನ ಬಿಟ್ಟರೆ ನಿಮ್ಮನ್ನು ರೈಡ್ ಮಾಡಲ್ಲ, ನಿಮ್ಮನ್ನು ಬಿಟ್ಟರೆ ನಾವುಗಳು ರೈಡ್ ಮಾಡಲ್ಲ. ನಮ್ಮ ಜನ್ಮಕ್ಕೆ ಎಷ್ಟು ಇರೋಣ. ಜಗಳ ಗಿಗಳ ಆಡ್ಕೊಂಡು ರೋಡಿಗೆ ಬಂದ್ಬಿಟ್ಟಿರೋ. ನಾವು ಮೋಟೋ ವ್ಲಾಗರ್ ಯಾರೋ ಫುಲ್ ಫೇಮಸ್ ಮೋಟೋ ವ್ಲಾಗರು ಅಂತ ಅನ್ಕೊಂಬಿಟ್ಟಿದ್ದಾನೆ. ಖುಷಿ ಅವನಿಗೆ. ಅವ್ನು ಹೊಟ್ಟೆ ಉರಿ. ಹೊಡೀರಿ, ಟೈಮ್ ಆಯ್ತು ಅಲ್ಲಿ. ನಾನು ಇನ್ನೂ ಈವೆಂಟಿಗೆ ಬೇರೆ ಹೋಗ್ಬೇಕು. ಬಸ್ ಒಂದು ನಿಲ್ಸ್ಬಿಟ್ಟ. ಹಾಕೊಳ್ಳಿ ರೈಟಿಗೆ ಎಳೀರಿ. ಹಾಂ, ಇನ್ನೇನು ಎಷ್ಟೊತ್ತು ಕಾಯ್ಕೊಂಡಿರೋದಲ್ಲಿ? ಇನ್ನೇನು ಅವ್ರ ಹಿಂದೆನೇ ಹೋಗೋಕ್ಕಾಗುತ್ತಾ? ಏನೋ ಸುಮ್ಮನೆ ನಮಗೆ ಬೇಜಾರು ಅಂತ ಫಾಸ್ಟಾಗಿ ಹೋಗಲ್ಲ ಅಷ್ಟೇ ನಾವು. ಓ, ನೀವು ಇನ್ನೂ ಬಂದೇ ಇಲ್ವಾ? ನಿಮಗೆ ಪ್ರಾಕ್ಟೀಸ್ ಕೊಡಬೇಕು ಭಯ್ಯ. ಇಲ್ಲಿ ರೈಟ್ ಅಲ್ಲ, ಇಲ್ಲಿ ರೈಟ್ ಅಲ್ಲ. ಸೌಂಡ್ ಹೆಂಗೆ ಬಂತು? ಆಯ್ತು, ನಿಧಾನ ಅಂಕಲ್ಲು. 6:30 ಆಗ್ಬಿಟ್ಟಿದೆ. ಸೊ ಹೋಪ್ ಗೈಸ್ ವ್ಲಾಗು ಇಲ್ಲಿ ತನಕ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಟಿ ಟ್ರಾಫಿಕ್ಕು ಏನು ನೋಡ್ತೀರಾ, ಬೋರ್ ಆಗ್ಬಿಡುತ್ತೆ. ಸೊ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹೀಗೆ ಪ್ರೋತ್ಸಾಹ ಕೊಡ್ತಾ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮೋಟಿವೇಟ್ ಮಾಡಿ. Thanks for watching. See you all. Love you guys. Take care. Bye bye.